ನಮಸ್ಕಾರ, ನಾನು ಎಚ್ ಆರ್ ಪ್ರಭಾಕರ್. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕೇಂದ್ರ ಸರ್ಕಾರದ ಯೋಜನೆಗಳು ಜನಮಾನಸಕ್ಕೆ ತಲುಪಬೇಕು. ಅದರಲ್ಲೂ ಕೂಡ ಗುಡ್ಡಗಾಡುಗಳಲ್ಲಿ ಇರ್ತಕ್ಕಂತಹವರು, ಹಳ್ಳಿಗಾಡಿನಲ್ಲಿರ್ತಕ್ಕಂಥವರು, ಪಟ್ಟಣ ಪ್ರದೇಶಗಳಲ್ಲಿರ್ತಕ್ಕಂತಹವರು, ಸೊ ಇಂತಹವರಿಗೆ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರದ ಯೋಜನೆಗಳಿಂದ ಅವರು ವಂಚಿತರಾಗಬಾರದು ಅನ್ನುವಂಥ ದೃಷ್ಟಿಯಿಂದ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಚಾಲನೆಯನ್ನು ನೀಡಲಾಯಿತು. ಸೊ ಇದುವರೆಗೂ ನಾವು ಈ ಕಾರ್ಯಕ್ರಮದ ವೈಶಿಷ್ಟ್ಯವನ್ನು ನೋಡಿದಾಗ ಮತ್ತು ಇದು ತಲುಪ್ತಿರ್ತಕ್ಕಂತಹ ಜಾಗಗಳನ್ನು ನೋಡಿದಾಗ ಬುಡಕಟ್ಟು ಜನಾಂಗಗಳಿಂದ ಮೊದಲುಗೊಂಡು ನಗರ ಪ್ರದೇಶಗಳವರೆಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನಮಾನಸಕ್ಕೆ ತಲುಪೋದಕ್ಕೆ ಮತ್ತು ವಾಲಂಟಿಯರ್ಸು ಹಾಗೆಯೇ ಜನರೂ ಕೂಡ ಇದರ ಹತ್ರ ಬಂದು ಸರ್ಕಾರದ ಯೋಜನೆಗಳ ಯಾವ ಯೋಜನೆಗಳಿದ್ದಾವೆ, ನಮಗೆ ಯಾವುದು, ನಾವು ಯಾವುದಕ್ಕೆ ಫಲಾನುಭವಿ ಆಗಬಹುದು, ಆಗಿದ್ದೇವೆ ಅನ್ನುವಂಥ ವಿಚಾರಗಳಿಂದ ಮೊದಲುಗೊಂಡು ಇದರ ಸಕ್ಸಸ್ ಸ್ಟೋರಿನ ನೋಡಿದಾಗ ಅಥವಾ ಆ ಸಕ್ಸಸ್ ರೇಟನ್ನು ನೋಡಿದಾಗ ಸೊ ಲಕ್ಷಾಂತರ ಜನರು ಅವರಿಗೆ ಸಂಬಂಧಪಟ್ಟ ಯಾವ ಯೋಜನೆಗಳು ತಮಗೆ ಸಲ್ಲಬೇಕು, ತಲುಪಬೇಕು ಅನ್ನುವಂಥ ಒಂದು ಇದಕ್ಕೆ ಅರ್ಹರಾಗಿರ್ತಾರೆ. ಅವೆಲ್ಲ ಅವರೆಲ್ಲರೂ ಕೂಡ ಸೊ ಇದರ ಸದುಪಯೋಗವನ್ನು ಪಡಿಸ್ಕೊಳ್ತಿದ್ದಾರೆ. ಒಟ್ಟಾರೆ ಸರ್ಕಾರದ ಗುರಿ ಇಷ್ಟೇ, ಎಲ್ಲರನ್ನ ತಲುಪಬೇಕು, ಎಲ್ಲರಿಗೂ ಕೂಡ ಸರ್ಕಾರದ ಯೋಜನೆಗಳು ಅವರಿಗೆ ಮುಟ್ಟಬೇಕು ಅನ್ನುವಂಥದ್ದು. ಸೊ ಈ ವಿಚಾರದಲ್ಲಿ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಡೀ ದೇಶದ ಅಭಿವೃದ್ಧಿಯಲ್ಲಿ ಯಾವ ರೀತಿ ಪಾತ್ರವನ್ನು ವಹಿಸುತ್ತೆ ಮತ್ತು ಆರ್ಥಿಕತೆಯನ್ನು ಚೇತರಿಸಿಕೊ ಚೇತರಿಸಿಕೊಳ್ಳೋದಿರ್ಬೋದು ಅಥವಾ ಆರ್ಥಿಕತೆಯ ಪ್ರಗತಿಗೆ ಇದು ಹೇಗೆ ನಾಂದಿ ಹಾಡುತ್ತೆ ಮತ್ತು ಸರ್ಕಾರದ ಯೋಜನೆಗಳು ನಮಗೆ ತಲುಪ್ತಿದ್ದಾವೆ ಅನ್ನುವಂಥ ಜನರು ಹೇಗೆ ಆ ಒಂದು ಹರ್ಷದಿಂದ ಅದನ್ನು ಸ್ವೀಕಾರ ಮಾಡ್ತಿದ್ದಾರೆ ಮತ್ತು ಎಲ್ಲ ಪಕ್ಷ ಭೇದ ಮರೆತು ಎಲ್ಲರೂ ಕೂಡ ವಾಲಂಟಿಯರ್ಸ್ ಆಗಿ ಈ ಒಂದು ಯೋಜನೆಯಲ್ಲಿ ಸೇರ್ತಾ ಇರ್ತಕ್ಕಂಥದ್ದು ಮತ್ತು ಅದರ ಜೊತೆಗೆ ಜನಕ್ಕೆ ಅದನ್ನು ತಲುಪಿಸ್ತಾ ಇರ್ತಕ್ಕಂಥದ್ದನ್ನು ನೋಡಿದಾಗ ಸರ್ಕಾರಿ ಅಧಿಕಾರಿಗಳು, ಇಲಾಖೆಗಳು ಮಾತ್ರವಲ್ಲದೆ ಶ್ರೀಸಾಮಾನ್ಯನು ಕೂಡ ಇದರ ಮಹತ್ವ ಏನು ಅನ್ನುವುದನ್ನು ಅರಿತುಕೊಂಡು ಈ ಒಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಸಕ್ಸಸ್ಫುಲ್ ಆಗಿ ಬರಮಾಡ್ಕೊಳ್ತಿದ್ದಾನೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಜೆ ಆರ್ ಬಂಗೇರ ಅವರು, ಸದಸ್ಯರು, ರಾಷ್ಟ್ರೀಯ ಸಣ್ಣ ಕೈಗಾರಿಕೆಗಳ ಮಂಡಳಿ ಮತ್ತು ಮಾಜಿ ಅಧ್ಯಕ್ಷರು F K C C I. Sir ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ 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 ನಮಸ್ತೆ.
ಮೊದಲನೇದಾಗಿ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇದು ಆರಂಭವಾದಾಗ, ಪ್ರಧಾನಿಗಳು ಅದಕ್ಕೆ ಚಾಲನೆಯನ್ನು ಕೊಟ್ಟಾಗ ಇಡೀ ದೇಶದ ಮೂಲೆ ಮೂಲೆಗೂ ತಲುಪಬೇಕು, ಆ ಡಿಸ್ಪ್ಲೇ ಬೋರ್ಡ್ ಇರ್ತಕ್ಕಂಥದ್ದು, ಯೋಜನೆಗಳ ಮಹತ್ವವನ್ನು ಸಾರಿ ಹೇಳಬೇಕು ಅಂತ ಪ್ರಯತ್ನ ಪಟ್ಟಾಗ ಆರಂಭದಲ್ಲಿ ಹೇಗೆ ಶುರುವಾಯಿತು ಇದು?
ಹ್ಞೂ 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 ಈಗ ಈ ವಿಕಸಿತ ಭಾರತ ಒಂದು ಏನು ನಾವು ಯೋಚನೆ ಮಾಡ್ತಾ ಇದ್ದೇವೆ, ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಪ್ರಧಾನಿಗಳ ಕಾರ್ಯಕ್ರಮ ಅಲ್ಲ ಅದು, ರಾಷ್ಟ್ರೀಯ ಕಾರ್ಯಕ್ರಮ, ಜನರ ಕಾರ್ಯಕ್ರಮ.
ಎಸ್, ಖಂಡಿತ.
ಇದು ಏನು ಗೊತ್ತಾ ನಿಮಗೆ, ಭಾರತದ ಆರ್ಥಿಕತೆ ಬೆಳವಣಿಗೆ ಮಾಡಿ ಆರ್ಥಿಕತೆ ಸಮೃದ್ಧಿಯಾಗಿ ಜನರಿಗೆ ಮುಟ್ಟಬೇಕದು. ಆ ಜನರಿಗೆ ಮುಟ್ಟಬೇಕಾಗಿದ್ರೆ ಆ ಜನರಿಗೆ ಏನು ಅಭಿವೃದ್ಧಿ ಆಗಬೇಕು, ಜನರ ಕೈಯಲ್ಲಿ ದುಡ್ಡು ಬರಬೇಕು, ವ್ಯವಹಾರ ನಡೀಬೇಕು, ಮತ್ತೆ ಮತ್ತೆ ಪುನಃ ವ್ಯವಹಾರ ನಡೀಬೇಕು. ಅದ್ರ ಏನಾಗಿದೆ ಅಂತ ಹೇಳಿದ್ರೆ, ನೀವು ಹೇಳಿದೆ ಗುಡ್ಡಗಾಡು ಜನ, ಹಿಂದುಳಿದ ಜನ, ಬಡವರು, ಬಲ್ಲಿದರು ಎಲ್ಲರೂ ನಾವು ಒಟ್ಟಿಗೆ ತಗೊಂಡು ಹೋಗಬೇಕಾಗತ್ತೆ. ಈಗ ನೀವು ಮಾತಾಡುವಾಗ ನಮ್ಮ ರಾಷ್ಟ್ರೀಯ ಆರ್ಥಿಕತೆ ಅಂದರೆ G D P two thousand fourteen ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಾಗ ಅದು ಹತ್ತನೇ ಪ್ರಾರಂಭ ಒಂದು ಸ್ಥಿತಿಯಲ್ಲಿದ್ದದನ್ನು ಐದನೇ ಸ್ಥಾನಕ್ಕೆ ತಂದರು. ಈಗ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಂತ ಐದನೇ ಸ್ಥಾನಕ್ಕೆ ತಂದರು. ಅಂದರೆ ಜಿ ಡಿ ಪಿ ಗ್ರೋತ್ ಅಷ್ಟು ನಮ್ಮ ಒಂದು ಪೂರಕವಾದ ಕಾರ್ಯಕ್ರಮದಿಂದಾಗಿ ಆಗಿದೆ ಒಂದು. ಈಗ ಅದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ನಾನು ಮೂರನೇ ಸ್ಥಾನಕ್ಕೆ ತರ್ತೇನೆ. ಒಂದನೇದಾಗಿ ಅಮೆರಿಕ, ಎರಡನೇದಾಗಿ ಚೈನಾ, ಮೂರನೇದಾಗಿ ಜರ್ಮನಿ, ಜಪಾನ್. ಇದು ನಾವು ಐದನೇ ಸ್ಥಾನ. ನಾವು ಮೂರನೇ ಸ್ಥಾನ ಹೋದಾಗ ಜರ್ಮನಿ, ಜಪಾನ್ ಕೆಳಗಿಳೀತದೆ, ಚೈನಾ ಮತ್ತು ಅಮೆರಿಕ ಅಲ್ಲೇ ಇಳಿತದೆ. ಆದರೆ ನಮ್ಮ ಬೆಳವಣಿಗೆ ಬೆಳಿಗ್ಗೆ ಆಗುತ್ತೆ. ಆದರೆ ಒಂದೇ ನೆನ್ಪಿಟ್ಕೊಳ್ಳಿ ನೀವು, ಇದು ಇದೊಂದು ಬಹಳ ಒಂದು ವಿಶೇಷವಾದ ಕಾರ್ಯಕ್ರಮ ಅಂತೇಳಿ. ಯಾಕಂತ ಹೇಳ್ತಂತ ಹೇಳಿದ್ರೆ, ಕೋವಿಡ್ ಆದಮೇಲೆ ಎಲ್ಲ ರಾ ಪ್ರಪಂಚದ ರಾಷ್ಟ್ರಗಳು ತತ್ತರಿಸಿ ಹೋಗಿದೆ, ಆರ್ಥಿಕ ಬೆಳವಣಿಗೆ ಇಲ್ಲ.
ಹೌದು, ಹ್ಞೂ
ಇನ್ ಅಮೆರಿಕ ಕೂಡ ಬೆಳವಣಿಗೆಯಲ್ಲಿ ಇಲ್ಲ, ಯುರೋಪ್ ಇಲ್ಲ. ಆದರೆ ಭಾರತ ಮಾತ್ರ ಒಂದು ಬೆಳವಣಿಗೆಯಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ನಾವು ಈಗ ನಾವು ಹೇಳೋದಾದ್ರೆ ಜಿ ಡಿ ಪಿ ಗ್ರೋತ್ ನಾವು ನೋಡುವಾಗ
ಹ್ಞೂ
ಮೊದಲು ಪ್ರೊಜೆಕ್ಟ್ ಮಾಡಿ seven point eight percent, seven point two percent ಬಂದಿದೆ. ಇದು projected six point eight percent ಅಲ್ವಾ, ಆಯ್ತು, ಸಿಕ್ಸ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್.
ಹೌದು,
ಈ ಪರ್ಸೆಂಟೇಜ್ ಮಾತಾಡಿ ಪ್ರಯೋಜನ ಇಲ್ಲ. ಜನಸಾಮಾನ್ಯ ಕೈಗೆ ಏನು ಬಂದಿದೆ, ಊಟ ತಿಂಡಿ ಬಂದಿದೆಯಾ, ಕೆಲಸ, ವಾಸ್ತವ ಏನಾಗಿದೆ ಅಂದ್ರೆ, ಈಗ ಗ್ರೌಂಡ್ ರಿಯಾಲಿಟಿ ಮಾಡುವಾಗ ನಾವೇನು ಗೊತ್ತಾ ನಿಮಗೆ, ವಿಕಸಿತ ಭಾರತದಲ್ಲಿ ಸಂಪೂರ್ಣವಾಗಿ ಆರ್ಥಿಕತೆ ಭದ್ರವಾಗಿರ್ತದೆ.
ಎಸ್. ಅಂದರೆ ವಾಸ್ತವ ಏನಿದೆ, ಗ್ರೌಂಡ್ ರಿಯಾಲಿಟಿ ಏನಿದೆ? ಹಾಂ, ಹ್ಞೂ
ವಿಕಸಿತ ಭಾರತ ಅಂದರೆ ಡೆವಲಪ್ ನೇಷನ್ ಆಗುತ್ತೆ ಅದು, ಅಭಿವೃದ್ಧಿ ಪಥದಲ್ಲಿ ಮುಂದಕ್ಕೆ ಹೋಗಿ ಅಭಿವೃದ್ಧಿಯಾದ ದೇಶ ಆಗುತ್ತೆ. ಇದು ಮೂರು ರಾಷ್ಟ್ರಗಳಲ್ಲಿ ಅಮೆರಿಕ, ಚೈನಾ, ಇಂಡಿಯಾ.
ಹ್ಞೂ ಹ್ಞೂ
ಮತ್ತೆ ಹೋಗುವಾಗ ಮತ್ತೆ ಉಳಿಯುವುದು ಚೈನಾ ಮತ್ತು ಇಂಡಿಯಾ ಮಾತ್ರ. ಅಮೆರಿಕದವರು ಮತ್ತೆ ಅಲ್ಲೇ ಉಳಿ ಉಳಿ ಉಳಿತಾರೆ.
ಹ್ಞೂ
ಆದರೆ ಏನಾಗಿದೆ ಅಂತ ಹೇಳಿದ್ರೆ, ನಾವು ಈಗ ನಾವು ಹೇಳೋದಾದ್ರೆ ಒಂದು ಜನಸಾಮಾನ್ಯರಿಗೆ ಈಗ ಇದರಲ್ಲಿ ಏನು ಪ ಏನಾಗಿದೆ ಅಂತ ಹೇಳಿದ್ರೆ, ನೀವು ನೋಡಿ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ನಮ್ಮ ಯಾವುದು ಇದು ಇದಿದೆಯಲ್ಲ, ನಮ್ಮ ರಾಷ್ಟ್ರದ ವಿಶೇಷವಾದ ರಸ್ತೆಗಳು ಇವತ್ತು ನೋಡಿದರೆ ರಸ್ತೆಗಳ ಅಭಿವೃದ್ಧಿ ಎಲ್ಲಿವರೆಗೆ ಆಗಿದೆ ಅಂತ ಹೇಳಿ
ಅಂದರೆ connectivity between the states, between the cities, ಹಾಂ whatever.
ಅಲ್ಲ, ಇದು ಏನಂತ ಹೇಳಿ, ಒಂದು ಅಭಿವೃದ್ಧಿ ಆದರೆ, ರಸ್ತೆ ಅಭಿವೃದ್ಧಿ ಆದರೆ, ಒಂದು ಪೂರಕವಾದ ಕಾರ್ಯಕ್ರಮ ಆದರೆ ಅಲ್ಲಿ ಎಲ್ಲ ಜನರಿಗೂ ಅಭಿವೃದ್ಧಿ ಆಗುತ್ತೆ. ಈಗ ನಾವು ವಾರಣಾಸಿ ಬಗ್ಗೆ ಹೇಳ್ತಾ ಇದ್ದೇವೆ. ವಾರಣಾಸಿಯಲ್ಲಿ ಏನೋ ರಾಮ ಮಂದಿರ ಆಗುತ್ತೆ ಅಂದ್ರೆ, ರಾಮ ಮಂದಿರ ಆಗೋದು ಒಳ್ಳೇದು.
ಅಯೋಧ್ಯೆಯಲ್ಲಿ.
ಅದೇ ಅಯೋಧ್ಯೆಯಲ್ಲಿ, ಸಾರಿ ಅಯೋಧ್ಯೆಯಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗೋದು ಒಳ್ಳೇದು.
ಹಾಂ ಹ್ಞೂ ಹ್ಞೂ
ಆದರೆ ಏನಾಗಿದೆ ಅಂತ ಹೇಳಿದ್ರೆ ಅದು ಮತ್ತೆ ಏನಾಗುತ್ತೆ, ಪ್ರವಾಸೋದ್ಯಮಕ್ಕೆ ಮತ್ತೆ ಪ್ರಾರಂಭ ಆಗುತ್ತೆ.
ಹ್ಞೂ ಹ್ಞೂ
ಎಷ್ಟೋ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಕೆಲಸ ಆಗುತ್ತೆ, ಉದ್ಯೋಗ,
ಅಂದರೆ ಬಂಗೇರವರು ಹೇಳ್ತಾ ಇರ್ತಕ್ಕಂತಹದ್ದು ಪ್ರ ವಿಕಸಿತ ಭಾರತ ಅಂದರೆ ಅದು ಬರೀ ಜಿ ಡಿ ಪಿ ಗ್ರೋತ್ ಅಲ್ಲ, ಶ್ರೀಸಾಮಾನ್ಯನ ಜಿನ ನಿತ್ಯ ಜೀವನ ಹೇಗಿದೆ, ಅವನ ಜೀವನ ಮಟ್ಟ ಹೇಗಿದೆ ಮತ್ತು ಗ್ರೌಂಡ್ ರಿಯಾಲಿಟಿ ಹೇಗಿದೆ, ಅದರ ಬೇಸಿಸ್ ಮೇಲೆ ನಾವು ಜಡ್ಜ್ ಮಾಡಬೇಕು. ಸೊ ನೀವೇ ಹೇಳಿದ ಹಾಗೆ ರಸ್ತೆ ಅಭಿವೃದ್ಧಿ ಅಂತಕ್ಕಂಥದ್ದು ಕೇವಲ ರಸ್ತೆ ಅಭಿವೃದ್ಧಿ ಅಷ್ಟೇ ಅಲ್ಲ, ಅದು ಪ್ರವಾಸೋದ್ಯಮ ಅಭಿವೃದ್ಧಿ ಆಗುತ್ತೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಜೊತೆಗೆ ವ್ಯಾವಹಾರಿಕವಾಗಿ ಅಭಿವೃದ್ಧಿ ಆಗುತ್ತೆ, ಆರ್ಥಿಕವಾಗಿ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥದ್ದು.
ಈ ಕೈಗಾರಿಕೆ ಅಭಿವೃದ್ಧಿ ಆಗುತ್ತೆ, ರಸ್ತೆ ಅಭಿವೃದ್ಧಿ ಆಗ.
ಹ್ಞೂ
ಮತ್ತೆ ಇನ್ನೊಂದು ಹೇಳೋದಾದ್ರೆ ಈಗ ಏರ್ಪೋರ್ಟ್ ಎಷ್ಟಾಗಿದೆ ಲೆಕ್ಕ ಹಾಕಿ ನೀವು.
ಹ್ಞೂ ಖಂಡಿತ.
ಈಗ ಏರ್ಪೋರ್ಟ್ ಈಗ ಮಾಡಿದಲ್ಲಿ ನಲವತ್ತೈದು ಏರ್ಪೋರ್ಟ್ಗಳು ಮುಂದೆ ಡೆವಲಪ್ ಆಗಿದೆ. ಕರ್ನಾಟಕದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎರಡಿದೆ, ಮಂಗಳೂರು ಮತ್ತು ಇದು ಯಾವುದು ನಿಮ್ಮ ಬೆಂಗಳೂರು.
ಬೆಂಗಳೂರು. ಹ್ಞೂ
ಅದಾದಮೇಲೆ ಶಿವಮೊಗ್ಗ, ಮೈಸೂರು, ಬೀದರು ಮತ್ತು ಬೆಳಗಾಮು, ಇದೆಲ್ಲ ಬೆಳ ಬೆಳವಣಿಗೆ ಆಗಿದೆ. ಈಗ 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 ನೋಡುವಾಗ ಐದು ಏರ್ ಏರ್ಕ್ರಾ ಇದು ನಮ್ಮದು ಏರ್ಪೋರ್ಟ್ ಡೆವಲಪ್ ಆಗಿದೆ. ಅದೇ ರೀತಿಯಲ್ಲಿ ಈಗ ತಡದಿ ಪೋರ್ಟ್ ಕೂಡ ಡೆವಲಪ್ ಆಗ್ತಾ ಇದೆ. ಇನ್ನು ಅದನ್ನು ಕೂಡ ಟೆಂಡರ್ ಪ್ರಾರಂಭ ಆಗಿದ್ದಾರೆ.
ಓಕೆ.
ಒಂದು ಮಂಗಳೂರು ಬಿಟ್ಟರೆ ತಡದಿ, ಅದೇ ರೀತಿಯಲ್ಲಿ ಆಗೋದು. ಈಗ ಏರ್ಪೋರ್ಟು, ಪೋರ್ಟು, ರೋಡು, ರಸ್ತೆ ರಸ್ತೆ ಅಭಿವೃದ್ಧಿ ನಮ್ಮದು ಸರ್ವೇ ಸಾಮಾನ್ಯವಾಗಿ ನಮ್ಮ ಪೂರ್ಣ ಪ್ರಮಾಣದ ಅಭಿವೃದ್ಧಿ ಆದಾಗ ಜನಸಾಮಾನ್ಯರಿಗೆ ಬೆಳೆ ಅದು ಒಳ್ಳೆಯದಾಗುತ್ತೆ, ಕೈಗಾರಿಕೆ ಅಭಿವೃದ್ಧಿ ಆಗುತ್ತೆ, ವ್ಯವಹಾರ ಅಭಿವೃದ್ಧಿ ಆಗುತ್ತೆ, ಕೆಲಸ ಕಾರ್ಯಗಳು ಜಾಸ್ತಿ ಆಗುತ್ತವೆ, ಕೆಲ ಎಲ್ರಿಗೂ ಉದ್ಯೋಗ ಸಿಗುತ್ತೆ, ಕೈಯಲ್ಲಿ ದುಡ್ಡು ಬರುತ್ತದೆ. ಇದೆಲ್ಲ ನೋಡಿದಾಗ ರಾಷ್ಟ್ರದ ಅಭಿವೃದ್ಧಿಗೆ ಪೂರಕವಾದ ಈ ವಿಕಸಿತ ಭಾರತ ಅಂದರೆ ಏನು? ಕೇವಲ ಒಂದು ಒಂದು ಪ್ರ ಪ್ರಚ ಪ್ರ ಹೇಳ್ತಾರೆ ನಮಗೆ ಪಬ್ಲಿಸಿಟಿಗೋಸ್ಕರ ಮಾಡೋ ಕೆಲಸ ಅಲ್ಲ ಅದು. ನಾನು ಹೇಳೋದಾದರೆ ಅವ್ರು ಏನು ಹೇಳಿದ್ದಾರೆ ವಿಕಸಿತ ಭಾರತ ಅಂತ ಹೇಳಿದ್ರೆ ಟೂ ತೌಸಂಡ್ ಫಿಫ್ಟಿ ಅಂತ ಹೇಳಿದ್ರೆ ಇಲ್ಲ, ಟೂ ತೌಸಂಡ್ ತರ್ಟಿ ಒಳಗಡೆ ಬರ್ತದೆ ಇದು. ನೈಂಟಿ ಪರ್ಸೆಂಟ್ ಆಫ್ the Viksit Bharat two thousand thirty ಒಳಗಡೆ ಬರ್ತದೆ,
ಎರಡು ಸಾವಿರದ ನಲವತ್ತೇಳಕ್ಕೆ ಅವ್ರೇನು ಎಸ್ಟಿಮೇಟ್ ಮಾಡಿದ್ದಾರೆ ಅದು ಇನ್ನೂ ಬೇಗ ಬರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ.
ಮೂವತ್ತಕ್ಕೆ ಬರ್ತದೆ. ಯಾಕೆ ಗೊತ್ತಾ ನಿಮಗೆ? ಈಗಿರುವ ಬೆಳ ಬೆಳವಣಿಗೆಯಲ್ಲಿ ಆ ಖರ್ಚನ್ನು ನೋಡುವಾಗ ಬೆಳವಣಿಗೆ, ರಸ್ತೆಯ ಪೂರಕವಾದ ಅಭಿವೃದ್ಧಿ, ರೈ ಮತ್ತು ವಿಮಾನ ನಿಲ್ದಾಣಗಳು, ಆಮೇಲೆ ಇದು ಬಂದರುಗಳು, ಇದನ್ನೆಲ್ಲ ನೋಡುವಾಗ ಕೈಗಾರಿಕಾ ಅಭಿವೃದ್ಧಿ ಆಗುತ್ತೆ.
ಹಾಂ ಹಾಂ ಹ್ಞೂ
ಈಗ ಇನ್ವೆಸ್ಟ್ಮೆಂಟ್ ನೋಡುವಾಗ ಎಫ್ ಡಿ ಐ ಹೈಯೆಸ್ಟ್ ಬರುವುದು ನಮ್ಮ ಇಂಡಿಯಾಕ್ಕೆ. ಈಗ ಎಲ್ಲ ರಾ ಎಲ್ಲ ಪ್ರಪಂಚದ ಯಾವ ರಾಷ್ಟ್ರದಲ್ಲೂ ಈ ಒಂದು ಅಭಿವೃದ್ಧಿಗೆ ಪೂರಕವಾದ ಕಾರ್ಯಕ್ರಮ ಇಲ್ಲ.
ಖಂಡಿತ. ಅಂದರೆ ನಮ್ಮ ವೀಕ್ಷಕರಿಗೆ ಒಂದನ್ನು ಹೇಳ್ಬೋದು, ವೀಕ್ಷಕರೇ, ಮನುಷ್ಯನಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳೇನಿದ್ದಾವೆ, ರೋಟಿ ಕಪಡ ಕಪಡ ಅವ್ರ ಮಕಾನ್ ಅಂತ, ಅದರ ಜೊತೆ ಜೊತೆಗೆ ದೇಶದ ಅಭಿವೃದ್ಧಿಯಾದಾಗ ಶ್ರೀಸಾಮಾನ್ಯನ ಬದುಕು ಉನ್ನತ ಮಟ್ಟಕ್ಕೆ ಏರುತ್ತೆ, ಅವನ ದಿನನಿತ್ಯದ ಬದುಕು ಜಂಜಾಟಗಳೇನಿದ್ದಾವೆ ಅದರಿಂದ ಅವನು ಆರ್ಥಿಕವಾಗಿ ಇನ್ನಷ್ಟು ಸದೃಢನಾಗಲಿಕ್ಕೆ ಪೂರಕ ಆಗುತ್ತೆ.
ಇಲ್ಲ. ಇದು ಇನ್ನೊಂದು ಕೆಲವರು ಹೇಳ್ಬೋದು ಬೆಲೆ ಏರಿಕೆ ಆಗಿದೆ.
ಹಾಂ
ಬೆಲೆ ಏರಿಕೆ ಹಾಗೆ ಆಗುತ್ತೆ. ಯಾಕಂತ ಹೇಳಿದ್ರೆ ಖರ್ಚು ಜಾಸ್ತಿ ಆದಾಗ ಆಟೋಮೆಟಿಕ್ ಬೆಲೆ ಏರಿಕೆ ಆಗುತ್ತೆ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ರೈತರಿಗೆ ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಬೆಲೆಗೆ ಬೆಲೆ ಬರಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವರು ರೈತ ರೈತಾಪಿ ಜನ ಕೆಲಸ ಮಾಡ್ತಾರಾ? ಅದು ಮಾಡಬೇಕಾಗತ್ತೆ.
ಖಂಡಿತ ಇಲ್ಲ. ಹ್ಞೂ ಹ್ಞೂ
ಆದರೆ ನಮ್ಮ ಕೈಗೆ ಜಾಸ್ತಿ ದುಡ್ಡು ಬರ್ತದೆ, ಸಂಬಳ ಜಾಸ್ತಿ ಬರ್ತದೆ, ನಮ್ಮಲ್ಲಿ ವ್ಯವಹಾರದಲ್ಲಿ ಇದು ಬಂಡವಾಳ ಜಾಸ್ತಿ ಆಗುತ್ತೆ.
ಹ್ಞೂ
ಅದಾದಮೇಲೆ ನಮ್ಮಲ್ಲಿ ನಮ್ಮಲ್ಲಿ ಲಾಭ ಜಾಸ್ತಿ ಬರ್ತದೆ. ಆವಾಗ ನಾವು ಖರ್ಚು ಮಾಡಲೇಬೇಕಾಗಲ್ಲ. ಈಗ ನಾವು
ಅಂದರೆ ನಾವು ಒಂದು ಏಕದೃಷ್ಟಿಯಿಂದ ನಾವು ನೋಡಬಾರ್ದು, ಬರೀ ಬೆಲೆ ಏರಿಕೆ ಅಂತ ಮಾತ್ರ ಅಲ್ಲ.
ಅಲ್ಲ, ಹತ್ತು ಹತ್ತು ವರ್ಷದ ಹಿಂದೆ ಬೆಲೆ ಏರಿಕೆ ಬಗ್ಗೆ ಮಾತಾಡುವಾಗ ನಾವು ಒಪ್ಕೊಳ್ತೇನೆ.
ಈಗ ರೊಟೇಷನ್ ಜಾಸ್ತಿ ಆದಾಗ, ಬಿಸ್ನೆಸ್ ಜಾಸ್ತಿ ಆದಾಗ. ಹಾಂ
ಈಗ ನಾನು ಬೆಲೆ ಏರಿಕೆ ಬಗ್ಗೆ ಮಾತಾಡಲ್ಲ. ರೈಸಿಗೆ ಇಪ್ಪತ್ನಾಲ್ಕು ರೂಪಾಯಿ ಇದ್ದದ್ದು ನಲ್ವತ್ತು ರೂಪಾಯಿ ಆಗಿದೆ ಅಂತ ಹೇಳಿದ್ರೆ ನಮ್ಮ ಇದು ರೈತಾಪಿ ಜನರಿಗೆ ಹೆಂಗೆ ಕೊಡ್ತೀರಪ್ಪ ನೀವು?
ಹ್ಞೂ
ಗೋಧಿ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಬಂದೇ ಬರ್ತದೆ, ಎಲ್ಲ ವ್ಯವಹಾರಗಳಲ್ಲಿ ಜ ಬೆಲೆ ಜಾಸ್ತಿ ಆಗಿಬಿಡ್ತದೆ.
ಹ್ಞೂ ಹ್ಞೂ
ಈಗ ಇನ್ನೊಂದು ಹೇಳೋದಂತ ಹೇಳಿದ್ರೆ, ದೊಡ್ಡ ವಿಚಾರ ಅಂತ ಹೇಳಿದ್ರೆ, ಸಾಧಾರಣ ಒಂದು ನಲ್ವತ್ತು ಪರ್ಸೆಂಟ್ ಜನ, ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಜನ ಈ ಡಿಜಿಟಲ್ ಇಕಾನಮಿಯನ್ನೇ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ಮೊದಲು More than fifty percent ಜನ, ಈಗ ಐವತ್ತು ಕೋಟಿ ಮೇಲ್ಪಟ್ಟ ಜನ ಈ ವ್ಯವಹಾರದಲ್ಲಿ ಇರುವವರು ಎಲ್ಲ ಮಾಡ್ತಾರೆ.
ಖಂಡಿತ ಮೋರ್ ದ್ಯಾನ್ fifty percent. ಹೌದು ಹೌದು ಹ್ಞೂ
ಸಣ್ಣ ವ್ಯಾ ಸಣ್ಣ ವ್ಯಾಪಾರ ಇರಲಿ, ದೊಡ್ಡ ವ್ಯಾಪಾರ ಇರಲಿ, ಎಲ್ಲ ಡಿಜಿಟಲ್ ವ್ಯಾಪಾರ. ನಮಗೆ ನಾವು ಯಾವುದೇ ಒಂದು ಚೆಕ್ ಕೊಡ್ತಾ ಇಲ್ಲ ಈಗ, ಎಲ್ಲ ಡಿಜಿಟಲ್ ಟ್ರಾನ್ಸಾಕ್ಷನ್.
ಖಂಡಿತ
ಆಮೇಲೆ ನಮ್ಮ ಸಣ್ಣ ಸಣ್ಣ ಎಲ್ಲ ಎಲ್ಲ ಅದರಲ್ಲಿ ಕೊಡುವಂಥ ದುಡ್ಡು ಏನಿದೆಯಾ ಅದನ್ನು ನಾವು ಕ್ಯೂ ಆರ್ ಕೋಡಲ್ಲಿ ಕೊಡ್ತಾ ಇರ್ತೇವೆ.
ಹ್ಞೂ
ಈಗ ಖಾಲಿ ಒಂದು ಹೇಳಿ ನೀವು, ನಾನು ನಿನ್ನೆ ಒಂದು ಆರ್ಟಿಕಲ್ ನೋಡ್ತಾ ಇದ್ದೆ, ಖಾಲಿ ಟೀ ವೆಂಡರ್
ಖಂಡಿತ ಖಂಡಿತ ಎಳ್ನೀರು ಮಾಡೋರು ಕೂಡ ಇವತ್ತು ಡಿಜಿಟಲ್ ಪೇಮೆಂಟ್ನ ಸ್ವೀಕರಿಸ ಮಾಡ್ತಿದ್ದಾರೆ.
ಡಿಜಿಟಲ್ ನಾನು ಅಲ್ಲಿ ಹಾಕಿದ್ರೆ ಮೂವತ್ತೈದು ರೂಪಾಯಿ ಅಂತ ಸರ್ ಚಿಲ್ಲರೆ ಎಲ್ಲ ಏನು ಮಾಡಲಿ ಅಂತ ಹೇಳಿದ್ರೆ ತೆಗೆದೆ ಕ್ಯೂ ಆರ್ ಕೋಡಲ್ಲಿ ಕೊಟ್ಬಿಟ್ಟೆ.
ಹೌದು, ಎಸ್. ಅಂದರೆ ಒಂದನ್ನು ಬಂಗೇರ ಅವರೇ, ಒಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಕಾಮನ್ ಮ್ಯಾನ್ಗೆ ಈ ಪ್ರಚಲಿತ ಏನು ವಿಕಸಿತ ಭಾರತ ಪ್ರಚಲಿತ ವಿದ್ಯಮಾನಗಳನ್ನು ನೋಡಿದಾಗ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅವನಿಗೆ ನೋಡಪ್ಪ ಇದು ನಿನ್ನ ಹಕ್ಕು, ಇದು ನಿನ್ನ ಕರ್ತವ್ಯ, ನಿನ್ನ ರೈಟ್ಸು, ನೀನು ತಗೋ ಅಂತ ಹೇಳೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ವೈಶಿಷ್ಟ್ಯ ಅಂತ ನಿಮ್ಗೆ ಅನ್ಸುತ್ತೆ?
ಹಾಂ, ಅಲ್ಲ, ಜನಸಾಮಾನ್ಯ ತಿಳುವಳಿಕೆ ತರಬೇಕದು.
ಎಸ್
ಏನೇನು ಬೆಳವಣಿಗೆ ಆಗಿದೆ, ಏನೇನು ಬದಲಾವಣೆಗಳಾಗಿದೆ, ಏನೇನು ಅಭಿವೃದ್ಧಿ ಆಗಿದೆ, ಜನಸಾಮಾನ್ಯ ತಿಳುವಳಿಕೆ ಬೇಕಾಗತ್ತೆ.
ಎಸ್
ಈಗ ಈ ಡೆಲ್ಲಿ ಮುಂಬೈ ರಸ್ತೆ ಆದರೆ ಅದಕ್ಕೆ ಯಾರಿಗೆ ಬೆಲೆ ಇದು ಒಳ್ಳೆಯಾಗುತ್ತೆ? ಅದು ಜನಸಾಮಾನ್ಯರಿಗೆ ಒಳ್ಳೆಯದಾಗುತ್ತೆ.
ಜನಸಾಮಾನ್ಯ.
ಹನ್ನೆರಡು ಗಂಟೆಯಲ್ಲಿ ಡೆಲ್ಲಿ ಮುಟ್ಟಬಹುದು. ಅದೇ ರೀತಿಯಲ್ಲಿ ನಾವು ಮುಂಬೈಗೆ ಬೆಂಗ್ ಬೆಂಗಳೂರಿಂದ ಮುಂಬೈಗೆ ಮಂಗಳೂರಿಂದ ಕನೆಕ್ಟಿವಿಟಿ ಆದರೆ ಈ ಹನ್ನೆರಡು ಗಂಟೆಯಿಂದ ಮತ್ತೊಂದು ಎಂಟು ಗಂಟೆ ಅಂದರೆ ಇಪ್ಪತ್ತು ಗಂಟೆ ನಿಮ್ಮ ಗಂಟೆಯಲ್ಲಿ ನಮ್ಮ ಯಾವುದೇ ಒಂದು ಟ್ರಕ್ಕು ಇಪ್ಪತ್ತೈದು ಗಂಟೆಯಲ್ಲಿ ಹೋಗಿ ಡೆಲ್ಲಿ ಮುಟ್ಟಬಹುದು. ಡೆಲ್ಲಿ ಸುತ್ತಮುತ್ತ ಉತ್ತರ ಕರ್ನಾಟಕ ಇಂಡಿಯಾಕ್ಕೆ ಮುಟ್ಟಬಹುದು, ಭಾರತಕ್ಕೆ.
ಹೌದು ಹೌದು.
ಅದರಿಂದ ಏನಾಗಿದೆ ಅಂತ ಹೇಳಿದ್ರೆ ವ್ಯವಹಾರ ಬೆಳೆ ಬೆಳೀತದೆ, ಅಭಿವೃದ್ಧಿ ಆಗುತ್ತೆ, ಜನರ ಕೈಲಿ ದುಡ್ಡು ಬರ್ತದೆ.
ಹ್ಞೂ
ಇದು ಏನಂತ ಹೇಳಿದ್ರೆ ನಾವು ವಿಕಸಿತ ಭಾರತ ಅಂತ ಹೇಳಿದ್ರೆ ಕೇವಲ ಒಂದು ಮಾತಲ್ಲ ಅದು, ಅಥವಾ ಯಾವುದೋ ಒಂದು ಚಳವಳಿ ಅಲ್ಲ, ಇದು ಜನತೆಗೆ ತಿಳುವಳಿಕೆ ತಿಳುವಂಥ ಒಂದು ಪ್ರಚಾರ ಅಂತ ಹೇಳ್ಬೋದು.
ಅಂದರೆ ಒಳ್ಳೆ ಮಾತು ಹೇಳಿದ್ರಿ, ವಿಕಸಿತ ಭಾರತ ಮಾತಲ್ಲ, ಇದು ಕೃತಿ, ಅಂದರೆ ವಾಸ್ತವದಲ್ಲಿ ನಡೀತಾ ಇರ್ತಕ್ಕಂಥದ್ದು ಅಂತ.
ನಡೀತದೆ ಅಂತ ಹೇಳೋದು.
ಹಾಗೆ ಶ್ರೀಸಾಮಾನ್ಯ ಮೊದಲು ಲ್ಯಾಕ್ ಆಫ್ ನಾಲೆಡ್ಜಿಂದ ನನಗೇನು ನನಗೇನು ಸಿಗುತ್ತೆ ಸರ್ಕಾರದಿಂದ ಸೌಲಭ್ಯಗಳು ಅಂತ ತುಂಬ ಜನ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು, ತುಂಬ ಯೋಜನೆಗಳು ವೈಫಲ್ಯ ಕಂಡಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ.
ಅಲ್ಲ, ಅದು
ಆದರೆ ಇವತ್ತು ಎಜುಕೇಷನ್ನು ಮತ್ತು ಟೆಕ್ನಾಲಜಿ ಎಷ್ಟರ ಮಟ್ಟಿಗೆ ಜನಕ್ಕೆ ತಲುಪ್ತಾ ಇದೆ?
ಅಲ್ಲ, ಇದು ಏನು ಗೊತ್ತಾ ನಿಮಗೆ, ಮೊದಲಿನ ಪರಿಸ್ಥಿತಿ ಈಗಿಲ್ಲ.
ಹಾಂ
Digital media is so strong, digital media is so strong. ಇವತ್ತೇನಂತ ಹೇಳಿದ್ರೆ, ಇವತ್ತು ಯಾವುದೇ ಒಂದು ವಿಚಾರ ನಿಮ್ಮ ಸೋಷಿಯಲ್ ಮೀಡಿಯಲ್ಲಿ ಬಂದೇ ಬರ್ತದೆ, ತಪ್ಪಿರಲಿ ಸರಿ ಇರಲಿ ಬಂದೇ ಬರ್ತದೆ, ಜನರಿಗೆ ತಿಳುವಳಿಕೆ ಬಂದೇ ಬರ್ತದೆ.
ಹೌದು.
ಎಲ್ಲ ಸಾ ಸರ್ವೇ ಸಾಮಾನ್ಯ ಎಲ್ಲರೂ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತಾರೆ, ಡಿಜಿಟಲ್ ಮೀಡಿಯಲ್ಲಿ ನೋಡ್ತಾ ಇರ್ತಾರೆ. ನೀವು ಏನು ಹೇಳ್ದಂಗೆ ಇದು ಕೇವಲ ಹಿಂದೆ ನಾವು ಮಾತಾಡುವಾಗ ಕಾರ್ಯಕ್ರಮಗಳು ಅಥವಾ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳು ಸರ್ಕಾರಿ ಕಾರ್ಯಕ್ರಮ ಆಗಿರ್ತದೆ, ಸರ್ಕಾರದಲ್ಲಿ ಇರುವವರ ಕಾರ್ಯಕ್ರಮ ಆಗಿರ್ತದೆ, ಸರ್ಕಾರ ನಡೆಸುವವರ ಕಾರ್ಯಕ್ರಮ ಆಗಿರ್ತದೆ, ಜನಸಾಮಾನ್ಯ ಕಾರ್ಯಕ್ರಮ ಆಗಿಲ್ಲ.
ಹ್ಞೂ
ಈಗ ಇದಲ್ಲ, ಈಗ ಜನಸಾಮಾನ್ಯರ ಕಾರ್ಯಕ್ರಮ ಅದು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಇರಲಿ, ನೀವು ಉಜ್ವಲ ಉಜ್ವಲ ಒಂದು ಯಾರು ಬೈ ರೈಟ್ ಹೋಗಿ ತಗೊಂಡೋಗಿ ನಿಮ್ಮ ಕೆ ಇದು ನಿಮ್ಮ ಇದು ನಮ್ಮ ವೈಯಕ್ತಿಕವಾದ ವಿಚಾರಗಳನ್ನು ಮುಂದೆ ಇಟ್ಟಿಬಿಟ್ರೆ ನಿಮ್ಗೆ ನಮಗೆ ಗ್ಯಾಸ್ ಇಲ್ಲ ಅಂತೇಳಿ ಕೇಳಿದ್ರೆ ಅದರಲ್ಲಿ ಕೆ ಇ ಸಿ ಕೊಡುವಾಗ ಆಟೋಮೆಟಿಕ್ ಕೊಡ್ತೇ ಕೊಟ್ಟೇ ಕೊಡ್ತಾರೆ, ರಿಜಿಸ್ಟರ್ ಆಗ್ತದೆ, ಸೇಮ್ ಡೇ ರಿಜಿಸ್ಟರ್ ಆಗುತ್ತೆ, ಸೇಮ್ ಡೇ ರಿಜಿಸ್ಟರ್.
ಹ್ಞೂ ಉಜ್ವಲ ಯೋಜನೆ. ಹಾಂ. ಹ್ಞೂ ಹ್ಞೂ ಕೆ ವೈ ಸಿ ಕೊಡುವಾಗ
ಯಾವತ್ತಾದ್ರೂ ನೀವು ನೆನೆಸ್ಕೊಂಡಿದ್ದೀರಾ ಗ್ಯಾಸ್ ಬುಕ್ ಮಾಡಿದ ಮೇಲೆ ಏಳು ದಿನದ ಮೇಲೆ, ಎಂಟು ದಿನ ಮೇಲೆ, ಹತ್ತು ದಿನ ಡೆಲಿವರಿ ಆಗ್ತಿತ್ತು. ಈಗ ನಾನು ಬುಕ್ ಮಾಡಿ ಅರ್ಧ ಗಂಟೆಯಲ್ಲಿ ಡೆಲಿವರಿ ಆಗುತ್ತೆ,
ಡೆಲಿವರಿ ಆದಮೇಲೆ ಇನ್ಮೇಲೆ ಇನ್ನೊಂದು ಸಿಲಿಂಡ್ರು ಬುಕ್ ಮಾಡ್ಬೋದು.
ಬುಕ್ ಮಾಡ್ಬೋದು.
ಎಸ್, ಹೌದು,
ಅದು ಮೊದಲು ಇರಲಿಲ್ಲ, ಮೊದಲು ಇರಲಿಲ್ಲ. ಈಗ ಡೆಲಿವರಿ ಆದ ಕೂಡಲೇ ಒಂದು ಇನ್ನೊಂದು ಸಿಲಿಂಡರ್ ಬುಕ್ ಮಾಡಿದ ಮೇಲೆ ನಿಮಗೆ ಅವ್ರಿಗೆ ಹೇಳ್ಬೋದು ಹತ್ತು ದಿನ ಬಿಟ್ಟು ಕಳ್ ತಗೊಂಡು ಬನ್ನಿ ಅಂತ. ನಮಗೆ ಯೂಸ್ ಆಗಬೇಕಲ್ಲ ಅದು.
ಎಸ್.
ಎರಡು ಸಿಲಿಂಡರ್ ಮೊದಲು ಒಂದು ಸಿಲಿಂಡರ್ ಕೊಡ್ತಾ ಇದೆ, ಎರಡು ಸಿಲಿಂಡರ್ ಕೊಡ್ತಾ ಇದೆ. ಜನಸಾಮಾನ್ಯ ಹೊಗೆ ಇಟ್ಕೊಂಡು ಅಡಿಗೆ ಮಾಡುವಂಥ ಒಂದು ಹಳ್ಳಿ ಗಾಡಿನಲ್ಲಿರೋ ಒಂದು ಜನರಿಗೆ ಈಗ ಗ್ಯಾಸ್ ಕೊಟ್ಟು ಬಿಟ್ಟು ಮಾಡಿ ಅಂತ ಹೇಳಿದ್ರೆ ಅದು ತಪ್ಪೇನಿಲ್ಲ.
ಹ್ಞೂ
ನಾವು ಆ ವ್ಯವಸ್ಥೆ ವ್ಯವಸ್ಥೆಗೆ ಪೂರಕವಾಗಿ ನಮ್ಮ ಅದರ ಒಂದು ಸಂಪೂರ್ಣವಾದ ಬೆಂಬಲ ಇದ್ದೇ ಇರ್ತದೆ.
ಅಂದರೆ ಬ ಬದಲಾದ ಕಾಲಘಟ್ಟದಲ್ಲಿ ಬದಲಾವಣೆಯ ಜೊತೆ ಜೊತೆಗೆ ಮನುಷ್ಯ ನಡೀತಿದ್ದಾನೆ, ಅದಕ್ಕೆ ಸರ್ಕಾರ ಪೂರಕವಾಗಿ ಇಂತಹ ಯೋಜನೆಗಳು ಮಾಡ್ತಾ ಇದೆ.
ಅಲ್ಲ, ಈಗ ಡಿಜಿಟಲ್ ಒಂದು ಡಿಜಿಟೈಸೇಷನ್ ಆಗಿದೆ ಇಕಾನಮಿ, ನಮ್ಮ ಆರ್ಥಿಕತೆಯನ್ನು ಡಿಜಿಟೈಸ್ ಮಾಡಿದ್ದು ಅದು ಬಹಳ ದೊಡ್ಡ ಒಂದು ಕಾರ್ಯಕ್ರಮ.
ಹ್ಞೂ yes, digital economy, cashless transactions.
Gas cashless transaction is the one of the best transaction. ಯಾಕೆ ಗೊತ್ತಾ ನಿಮಗೆ, ಮೊದಲು ಕ್ಯಾಶ್ ಇಟ್ಕೊಂಡು ತಿರುಗ್ತಾ ಇದ್ರು, ಈಗ ಹಾಗೇನಿಲ್ಲ. ನಿಮಗೆ ಕ್ಯಾಶ್ ಬೇಕಾಗಿಲ್ಲ, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ನೀವು ಕ್ಯಾಶ್ ಇಲ್ಲದೆ ಕೆಲಸ ಮಾಡ್ಕೊಳ್ಬೋದು. ನಿಮ್ಮ ಎಲ್ಲ ಈ ವ್ಯವಹಾರಗಳುಂಟಲ್ಲ, ಸಾಧಾರಣ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಈಗ ಕ್ಯಾಶ್ಲೆಸ್ ಇಕಾನಮಿ ಆಗಿಬಿಟ್ಟಿದೆ.
ಹ್ಞೂ
ನೈಂಟಿ ಪರ್ಸೆಂಟ್ ಹೇಳ್ಬೋದು.
ಹೌದು
ಈಗ ಎಲ್ಲ ಎಲ್ಲ ಕಡೆಯಲ್ಲಿ ಈಗ ಕ್ಯಾಶ್ ಕೊಟ್ಬಿಟ್ಟು ಯಾರು ತಗೊಳ್ಳೋದಿಲ್ಲ, ಸಣ್ಣ ವ್ಯವಹಾರ ಇರಲಿ ದೊಡ್ಡ ವ್ಯಾಪಾರ ಇರಲಿ ಅದಿರಲಿ. ಆವಾಗ ಏನಾಗುತ್ತೆ ಗೊತ್ತಾ, ಅವನ ಕೈಗೆ ಕ್ಯಾಶ್ ಫ್ಲೋ ಬಂದುಬಿಡ್ತದೆ. ನೆಕ್ಸ್ಟ್ ಡೇ ಇನ್ಸ್ ಅವನ ವ್ಯವಹಾರಕ್ಕೆ ಒಳ್ಳೆಯದಾಗುತ್ತೆ, ಮಗಳ ಫೀಸ್ ಕಟ್ಟಲಿಕ್ಕೆ ಈಸಿ ಆಗುತ್ತೆ, ಮಗನ ಇದು ಯಾವುದೇ ಒಂದು ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಈಸಿ ಆಗುತ್ತೆ.
ಹೌದು.
ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಉಪಯೋಗ ಆಗಿದೆ, ಬಹಳ ಸಹಾಯ ಆಗಿದೆ. ಯಾವುದು ಡಿಜಿಟಲ್ ಇಕಾನಮಿ.
ಸೊ
ಆಮೇಲೆ ನನಗೆ ನನ್ನ ಲೆಕ್ಕಾಚಾರ ಮಾಡುವಾಗ ಮೊದಲು ನೋಡಪ್ಪ ನೆಕ್ಸ್ಟ್ ವೀಕಲ್ಲಿ ಪೇಮೆಂಟ್ ಕೊಡೋಣ ಅಂತ ಹೇಳ್ತಿದ್ದೆ, ಕ್ಯಾಶ್ ಕೊಡೋದಾದರೆ.
ಹಾಂ
ಆಮೇಲೆ ಚೆಕ್ ಕೊಡೋದಾದ್ರೆ ಚೆಕ್ ಕೊಟ್ಬಿಡ್ತೆ, ಅದು ಒಂದು ಮೂರು ದಿನ ಆಗುತ್ತೆ. ಈಗ ಹಾಗೇನಿಲ್ಲ, ಇನ್ಸ್ಟಂಟ್ ಆನ್ the spot ಆಗಿಬಿಡ್ತದೆ.
ಖಂಡಿತ I M P S ಮಾಡ್ಬೋದು, ಡಿಜಿಟಲ್ ಟ್ರಾನ್ಸಾಕ್ಷನ್.
ಈಗ ನೀವು ಹೇಳಿದಂಗೆ
ಅಂದರೆ ವೀಕ್ಷಕರಿಗೆ ನಾವು ಒಂದನ್ನು ಹೇಳ್ಬೋದು, ವೀಕ್ಷಕರೇ, ಪ್ರತಿಯೊಂದು ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ ಕೂಡ ಇವತ್ತು ಡಿಜಿಟಲೈಸ್ ಆಗಿರೋದ್ರಿಂದ ಸೊ ಹೆಚ್ಚು ಹೆಚ್ಚು ಬ್ಯಾಂಕ್ ಮುಖೇನ ಆಗ್ತಾ ಇರ್ತಕ್ಕಂಥದ್ದು ಒಂದು. ಮತ್ತು ನಾವು ಮೊದಲೆಲ್ಲ ಪೋಸ್ಟ್ಪೋನ್ಮೆಂಟ್ ಅಂತ ಏನು ಮಾಡ್ತಿದ್ವಿ, ಈಗ ಚೆಕ್ ಪೋಸ್ಟ್ ಡೇಟೆಡ್ ಚೆಕ್ ಕೊಡೋದಿರ್ಬೋದು, ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಸೊ ವ್ಯಾವಹಾರಿಕವಾಗಿ ಹೆಚ್ಚು ಅನುಕೂಲ ಆಗಿದೆ ಅಂತಕ್ಕಂಥದ್ದು ಬಂಗೇರ ಅವರು ಹೇಳ್ತಾರೆ.
ಅಲ್ಲ, ಈಗ ಹೆಚ್ಚು ಸ್ವಲ್ಪ ಸ್ವಲ್ಪ ಕಡಿಮೆ ಆದಲ್ಲ, ತುಂಬ ಕಡಿಮೆ ಆಗಿಬಿಟ್ಟಿದೆ.
ಹಾಗೆ ಕಾಮನ್ ಮ್ಯಾನ್ ಲೈಫ್ ಸ್ಟೈಲ್ ನೋಡೋದಾದ್ರೆ ಹಾಂ
ಜನಸಾಮಾನ್ಯರ ಕೈಲಿ ದುಡ್ಡಿರ್ತದೆ ಈಗ.
ಹೌದು, ಓಕೆ,
ಮೊದಲಿದ್ದ ಮೊದಲಿನ ಥರ ಹಾಗಲ್ಲ. ಜನಸಾಮಾನ್ಯ ಒಬ್ಬ ಸಾಮಾನ್ಯ ಟೀ ವ್ಯಾಪ ಟೀ ಟೀ ವ್ಯಾಪಾರ ಮಾಡುವ ಯಾರೇ ಇರಲಿ, ಬೀದಿನಲ್ಲಿ ತರಕಾರಿ ವ್ಯಾಪಾರ ಮಾಡೋರು, ಹಣ್ಣು ಹೂವುಗಳನ್ನು ವ್ಯಾಪಾರ ಮಾಡೋರು, ಅವ್ರ ಹತ್ರ ಕ್ಯಾಶ್ ಇದ್ದೇ ಇರ್ತದೆ.
ಹ್ಞೂ ಖಂಡಿತ.
ಮೊದಲೆಲ್ಲ ಕ್ರೆಡಿಟಲ್ಲಿ ವ್ಯಾಪಾರ ಮಾಡೋಲ್ಲ, ಈಗ ಎಲ್ಲ ಕ್ಯಾಶ್ ವ್ಯಾಪಾರನೇ ಮಾಡೋದು.
ಸೊ ಹಾಗಾಗಿ ಒಂದು ಮೊಬೈಲ್ ಇಟ್ಕೊಂಡ್ರೆ ಸಾಕು, ಎಲ್ಲವೂ ಆ ಪೇಮೆಂಟ್ಸ್ ಟ್ರಾನ್ಸಾಕ್ಷನ್ಸ್ ಅವನ ಹತ್ರ ಇರುತ್ತೆ, ಎಲ್ಲವೂ ಕೂಡ ಅವನು ಪೇಮೆಂಟ್ ಮಾಡೋದು. ಸೊ ಈ ಈ ಕಾಲಘಟ್ಟಕ್ಕೆ ಬಂದಿದ್ದೇವೆ.
ಅಲ್ಲ, ಅವನು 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 ನೆನೆಸ್ ನೆನೆಸದ ರೀತಿಯಲ್ಲಿ ಅವನಲ್ಲಿ ಬೆಳವಣಿಗೆ ಆಗಿರ್ತದೆ. ಕೈಗೆ ದುಡ್ಡು ಬಂದಿರ್ತದೆ, ಲಾಭ ಬಂದಿರ್ತದೆ. ಮೊದಲಿನ ಥರ ಹಾಗಲ್ಲ. ಮೊದಲು ಈಗ ಅವ್ರು ಹೇಳಿದ ಇಪ್ಪತ್ತು ರೂಪಾಯಿ ಅಂದರೆ ಇಪ್ಪತ್ತು ರೂಪಾಯಿ ಅಲ್ಲಿ ಟಕ್ ಅಂತ ಕೊಟ್ಬಿಟ್ಟು ವಾಪಸ್ ಬರ್ಬೋದು. ಮೊದಲೇ ಸರ್ ಚೇಂಜ್ ಇಲ್ಲ, ಆಮೇಲೆ ನೋಡೋಣ, ನೆಕ್ಸ್ಟ್ ವೀಕಲ್ಲಿ ಬರ್ತೀನಿ, ಆಗ ಕೊಡ್ತೀನಿ ಅಂತ ಹೇಳಿದ್ರೆ ಅವ್ನ ಪಾಪ ಇಪ್ಪತ್ತು ರೂಪಾಯಿಗೋಸ್ಕರ ಒಂದು ಒಂದು ಎರಡು ಮೂರು ಇಲ್ಲ ಈಗ ಇಲ್ಲ ಈಗ ಈಗ ಒಂದು ಇನ್ನೊಂದು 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 ಏನಂತ ಹೇಳಿದ್ರೆ,
ಸೊ ನಾಳೆ ಅನ್ನೋದೇ ಇಲ್ಲ ಈಗ, ಈ ಕ್ಷಣ ಅಷ್ಟೇ ಅನ್ನುವಂಥದ್ದು ನೀವು ಹೇಳ್ತಾ ಇದ್ದೀರಿ. ಹೇಳಿ.
ಬಡವರಿಗೆ ಇನ್ನೊಂದು ಐದು ಕೆ ಜಿ ರಶ್ ಅಕ್ಕಿ ಕೊಟ್ಟಿದ್ರಲ್ಲ ಊಟದ್ದು, ಗೋಧಿ ಇರಲಿ ಅಕ್ಕಿ ಇರಲಿ ಯಾವುದೇ ಇರಲಿ, ಕೇಂದ್ರ ಸರ್ಕಾರದವರು.
ಹ್ಞೂ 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 ಹ್ಞೂ
ಆಮೇಲೆ ಕೆ ರಾಜ್ಯ ಸರ್ಕಾರ ಕೊಡ್ತೇನೆ ಅಂತ ಹೇಳ್ಬಿಟ್ಟು ದುಡ್ಡು ಕೊಡ್ತಾ ಇದ್ದಾರೆ, ಅವ್ರ ದುಡ್ಡು ಅಕ್ಕಿ ಇಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ
ಆದರೆ ಈಗ ಐದು ಕೆ ಜಿ ಏನು ಕೊಟ್ಟಿದ್ದೀರೋ ಅದು ಕೋವಿಡ್ ಟೈಮಲ್ಲಿ ಅದನ್ನು ಕ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಏನಾಗಿದೆ ಅಂತ ಹೇಳಿದ್ರೆ ಆ ತೊಂದರೆ ಇಲ್ಲ ನನಗೆ. ನಾನು ಉಪವಾಸ ಬೀಳುವಂಥ ವ್ಯವಸ್ಥೆಗೆ ಒಂದು ಯಾವುದೇ ಒಂದು ಇದಿಲ್ಲ, ಸಂದರ್ಭ ಇಲ್ಲ ಈಗ.
ಹ್ಞೂ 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 ಓಕೆ, ಅಂದರೆ ಜನಕ್ಕೆ ಆ ರೀತಿ ಆ ಒಂದು ಬೇಕಾದ
ಯಾಕಂದರೆ ಅದು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದು ಎಷ್ಟೇ ಅದು ಸಾವಿರ ಕೋಟಿ ಇರ್ಬೋದು, ಐನೂರು ಕೋಟಿ ಇರ್ಬೋದು, ಎಷ್ಟು ಅದರ ಹೊರೆ.
ಹ್ಞೂ
ಅದನ್ನ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಬೇರೆ ರೀತಿಯಲ್ಲಿ ವ್ಯವಸ್ಥೆ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೀವು ಮಾತಾಡಿದರೆ ಡೀಸೆಲ್ ಪೆಟ್ರೋಲ್ ಬೆಲೆ ಕರ್ ರಾಜ್ಯ ಸರ್ಕಾರದ ಸೆಸ್ ಜಾಸ್ತಿ ಇರ್ಬೋದು, ಆದರೆ ಕೇಂದ್ರ ಸರ್ಕಾರ ಕಡಿಮೆ ಮಾಡಿದರೂ ಅವರಿಗೆ ಸೆಸ್ ಜಾಸ್ತಿ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಕಂ ಇದನ್ನು ಪೂರ್ತಿ ಪೂರ್ತಿ ನೋಡಿದಾಗ ನಮ್ಮ ನಾವು ಪರ್ಚೇಸ್ ಪ್ರೈಸ್ ನೋಡುವಾಗ ಮತ್ತು ಇದನ್ನು ಕನ್ವರ್ಷನ್ ಕನ್ವರ್ಟ್ ನೋಡುವಾಗ ತುಂಬ ಆ ಯಾವ್ದ್ಯಾವುದು ಪೆಟ್ರೋಲಿಯಂ ರಿಫೈನರೀಸ್ ಇತ್ತ, ಕಂಪನಿಗಳಿದ್ದಾವ, ಎಲ್ಲ ಲಾಸ್ ಇದ್ದನ್ನು ನಾನು ಎಲ್ಲ ಪ್ರಾಫಿಟಿಗೆ ಬಂದುಬಿಟ್ಟಿದ್ದಾರೆ.
ಹ್ಞೂ ಹಾಗೆ ನೀವು ಈ ಸಣ್ಣ ಕೈಗಾರಿಕೆಗಳ ಮಂಡಳಿಯ ಸದಸ್ಯರಾಗಿ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹೇಗೆ ಅನಲೈಸ್ ಮಾಡ್ತೀರಿ, ಹೇಗೆ ಅದನ್ನು ವಿಶ್ಲೇಷಣೆ ಮಾಡ್ತೀರಿ?
ಅಲ್ಲ, ನಾವು ಸಣ್ಣ ಕೈಗಾರಿಕೆಗಳಿಗೆ ಸಾಕಷ್ಟು ಬದಲಾವಣೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಒಂದೇ ಒಂದು ಸ್ಕೀಮ್ ಇರ್ಬೋದು. ಈಗ ಈಗ ನಾವು ಒಂದು C G T M S scheme, credit guarantee scheme ಅಂತ ಹೇಳಿದ್ರೆ ಅದು, ಆಮೇಲೆ ಇನ್ನೊಂದು T R D S scheme ಅಂದರೆ ಟ್ರೇಡ್ ರಿಲೇಟೆಡ್ ಡಿಸ್ಕೌಂಟಿಂಗ್ ಸ್ಕೀಮ್ ಅಂತೇಳಿ. ನೀವು ಕೇಂದ್ರ ಸರ್ಕಾರದಲ್ಲಿ ಅಥವಾ ಸರ್ಕಾರದ ವ್ಯಾಪ್ ಸ್ವಾಮಿತ್ವದಲ್ಲಿರುವಂಥ ಯಾವುದೇ ಒಂದು ಸಂಸ್ಥೆಗೆ ನೀವು ಸಪ್ಲೈ ಮಾಡಿದ್ರೆ, ನೀವು ಸಪ್ಲೈ ಮಾಡಿ ಬಿಲ್ ಕೊಟ್ಟಾದ ಕೂಡಲೇ ನಿಮ್ಗೆ ದುಡ್ಡು ಬರ್ತದೆ. ಮೊದಲು ಹಾಗಲ್ಲ, ಅರವತ್ತು ದಿನ, ಎಪ್ಪತ್ತು ದಿನ, ತೊಂಬತ್ತು ದಿನ ಹೋಗ್ತಾಯಿತ್ತು.
Credit period.
ಅಲ್ಲ, even one forty one fifty days ಆಗ್ತಿತ್ತು.
Okay
ಈಗ ಹಾಗಲ್ಲ, ಬಿಲ್ ಕೊಟ್ಟಾದ ಕೂಡಲೇ ನೀವು ಬ್ಯಾಂಕಿಗೆ ಕೊಟ್ಟರೆ ನಿಮ್ಗೆ ದುಡ್ಡು ಬರ್ತದೆ.
okay
ಆಮೇಲೆ ಆ ಬಿಲ್ಲು ಅಲ್ಲಿ ಹೋಗುತ್ತೆ.
ಅಲ್ಲಿ ಹೋಗುತ್ತೆ. ಅಲ್ಲಿ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇವರಿಗೆ ಯಾವುದೇ ಒಂದು ತೊಂದರೆ ಆಗೋದಿಲ್ಲ.
ಹ್ಞೂ ಓಕೆ
ಯಾರಿಗೆ? ಸಣ್ಣ ಕೈಗಾರಿಕೆಗಳಿಗೆ. ಉದ್ಯಮಿಗಳು ನೋಡಿದ್ರೆ ಮೈಕ್ರೋ ಮತ್ತು ಸ್ಮಾಲ್ ಇಂಡಸ್ಟ್ರಿಗಳಿಗೆ, ಮೀಡಿಯಂ ಇಂಡಸ್ಟ್ರಿ, ಲಾರ್ಜ್ ಇಂಡಸ್ಟ್ರಿಗಳಿಗೆ ಅದನ್ನು ತಡ್ಕೊಳ್ಳುವ ಶಕ್ತಿ ಇದೆ.
ಹ್ಞೂ ಹ್ಞೂ
ಆದರೆ ಸಣ್ಣ ಮತ್ತು ಮೈಕ್ರೋ ಇಂಡಸ್ಟ್ರಿ ಇದೆಯಲ್ಲ, ಅದಕ್ಕೆ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ.
ಹ್ಞೂ ಓಕೆ
ಅದಕ್ಕೆ ಏನಾಗಿದೆ ಅಂತ ಹೇಳಿದ್ರೆ ವರ್ಕಿಂಗ್ ಕ್ಯಾಪಿಟಲ್ ಪ್ರಾಬ್ಲಮ್ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಸರ್ಕಾರ ಸ್ವಾಮಿತ್ವ ಅಂತ ಯಾವುದೇ ಒಂದು ಸಂಸ್ಥೆಗೆ ನಾವು ಸಪ್ಲೈ ಮಾಡಿದರೆ, ಸರ್ಕಾರಕ್ಕೆ ಸಪ್ಲೈ ಮಾಡಿದರೆ ಅದು ವಿದಿನ್ ಟ್ವೆಂಟಿ ಫೋರ್ ಅವರ್ಸ್
ಹ್ಞೂ ಅಂದರೆ ಕ್ರೆಡಿಟ್ ಪೀರಿಯಡ್ಡು ಅಥವಾ ವೇಟಿಂಗ್ ಪೀರಿಯಡ್ ಇಲ್ಲ ಅಂತ ಹೇಳ್ತಿದ್ದೀರಿ.
ಇಲ್ಲ ಈಗಿಲ್ಲ. ಅದು ಅದು ಯಾವುದೋ ಸರ್ಕಾರ ಸ್ವಾಮಿತ್ವ ಅದು.
ಹಾಗೆ ಈ ಹಾಂ ಎಸ್ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿಗೆ
ಮತ್ತು ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಈ ಪ್ರೈವೇಟ್ ಸರ್ಕಾರ ಇಲ್ಲ, ಖಾಸಗಿಯಾದಂಥ ದೊಡ್ಡ ಉದ್ಯಮಿಗಳಿದೆಯಲ್ಲ, ಅವರು ವರ್ಷದ ಆಖರಿ ಹಾಗೂ ಎಲ್ಲ ದುಡ್ಡು ಕೊಟ್ಬಿಡ್ತಾರೆ.
ಹ್ಞೂ
ಯಾಕೆ ಗೊತ್ತಾ ನಿಮಗೆ? ಬ್ಯಾಲೆನ್ಸ್ ಶೀಟಲ್ಲಿ ರಿಫ್ಲೆಕ್ಟ್ ಮಾಡಬೇಕು ಅವರು, ಬ್ಯಾಲೆನ್ಸ್ ಶೀಟಲ್ಲಿ ಹೇಳಲೇಬೇಕು ಅವರು, ಎಷ್ಟು ಇರಬಾರ್ದು, ಇದ್ದರೆ ಅವ್ರದ್ದು ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಹ್ಞೂ ಸೊ ಔಟ್ಸ್ಟ್ಯಾಂಡಿಂಗ್ ಇರಬಾರ್ದು.
ಏನು
ಅಂದರೆ ಒಂದನ್ನು ವೀಕ್ಷಕರಿಗೆ ಗಮನಿಸಿ, ಯಾವುದೇ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿಗೆ ನೀವು ಏನೇ ಸಪ್ಲೈ ಮಾಡಿದ್ರು ಇಮಿಡಿಯೇಟಾಗಿ ಪೇಮೆಂಟ್ ಆಗಬೇಕು. ಹಾಗಾಗಿ ಇದು ಕೂಡ ನಮ್ಮ ಆರ್ಥಿಕತೆಯ ಒಂದು ಔನ್ನತೀಕರಣಕ್ಕೆ ಹೆಚ್ಚು ಪ್ರಬಲವಾಗಿ ಸಪೋರ್ಟ್ ಆಗ್ತಿದೆ, ಅದರಲ್ಲೂ ಎಮ್ ಎಸ್ ಎಮ್ ಇ ಸೆಕ್ಟ್ರಲ್ಲಿ ಅಂತಕ್ಕಂಥದ್ದನ್ನು ಬಂಗೇರ ಅವರು ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಸರ್, ಶ್ರೀಸಾಮಾನ್ಯ ನನ್ನ ಲೈಫ್ ಸ್ಟೈಲ್ ಇವತ್ತು ಇಷ್ಟು ಮಟ್ಟಕ್ಕೆ ಏರಲಿಕ್ಕೆ ಈ ನನ್ನ ಹಕ್ಕುಗಳು, ಪ್ರಜಾಪ್ರಭುತ್ವ ನನಗೆ ಕೊಟ್ಟಂಥ ಹಕ್ಕುಗಳನ್ನು ನಾನು ಸಮರ್ಪಕವಾಗಿ ಪಡ್ಕೊಳ್ತಾ ಇದ್ದೇನೆ ಸರ್ಕಾರದಿಂದ ಅನ್ನುವಂಥ ಮೈಂಡ್ಸೆಟ್ ಇದೆಯಲ್ಲ, ಅದು ಒಂದು ಎರಡು ದಶಕಗಳ ಹಿಂದೆ ಮತ್ತು ಇವತ್ತು ಏನು ವ್ಯತ್ಯಾಸ?
ಅಲ್ಲಿ ಇನ್ನು ಅಲ್ಲ, ಇವಾಗ ಯಾವುದೇ ಇರಲಿ ಸರ್ಕಾರದಲ್ಲಿ ಕಾರ್ಯಕ್ರಮಗಳು ಅದನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗತ್ತೆ. ಸರ್, ಜನಸಾಮಾನ್ಯರಿಗೆ ಮುಟ್ಟಬೇಕದು. ಮುಟ್ಟಿ ಅದರ ಅದರ ಒಂದು ಏನಿದೆಯಾ ಅದರದ ಒಂದು ವಿಶೇಷವಾದ ಒಂದು ಅನುಭವ ಇದೆಯಲ್ಲ, ಅದು ಜನ ಜನರಿಗೆ ಗೊತ್ತಿ ಗೊತ್ತಿರಬೇಕು. ಇನ್ನೊಂದು ಏನಂತ ಹೇಳಿದ್ರೆ, ನಾವು ಹೇಳಬೇಕಾಗಿದ್ರೆ ಸರ್ಕಾರ ಮತ್ತು ಸರ್ಕಾರಿ ಉದ್ಯಮಿ, ಸರ್ಕಾರಿ ದಲ್ಲಿರುವಂಥ ನೌಕರರು, ಅದೇ ಅಧಿಕಾರಿಗಳು, ಬ್ಯಾಂಕು, ಇದು ಮೂರು ಉಂಟಲ್ಲ, ಅದು ಒಟ್ಟಿಗೆ ಕೆಲಸ ಮಾಡಬೇಕಾಗತ್ತೆ. ಈಗ ನೀವು ಹೇಳಿದಂಗೆ ವಿಕಸಿತ ಭಾರತದಲ್ಲಿ ಕೇವಲ ಸರ್ಕಾರ ಮಾತ್ರ ಕೆಲಸ ಮಾಡೋದಲ್ಲ, ಅಥವಾ ಸಾ ಜನ ಮಾಡಬೇಕು.
Yes, it's a team work.
ಇದನ್ನು ನಾವು ಒಂದು ಒಂದು ಮುಂದಿನ ಸರ್ಕಾರ ಬರುವ ಅಥವಾ ಮುಂದಿನ ಒಂದು ನಾಲ್ಕು ಮೂರ್ನಾಲ್ಕು ತಿಂಗಳಲ್ಲಿ ಇದೊಂದು ವಿಶೇಷವಾದ ಒಂದು ಒತ್ತಡ ಒತ್ತು ತರಬೇಕಾಗತ್ತೆ. ಯಾವುದಕ್ಕೆ? ಬ್ಯಾಂಕುಗಳಿಗೆ. ಕೇಂದ್ರದಲ್ಲಿರುವಂಥ ಯಾವ ಸ್ವಾಮಿತ್ವ ಇರುವಂಥ ಬ್ಯಾಂಕ್ಗಳಿಗೆ ಸರ್ವೇ ಸಾಧಾರಣವಾಗಿ ಇದಿರ್ತದೆ, ಆರ್ ಬಿ I guidelines ಇರ್ತದೆ. ಆದರೆ ಅದಕ್ಕೆ ಒತ್ತಡ ತರುವಂಥ ಕೆಲಸವನ್ನು ಕೇಂದ್ರ ಸರ್ಕಾರದ ನಮ್ಮ ಆರ್ಥಿಕ ವಿಭಾಗದವರು ಮಾಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿರುವವರು ಒಂದು ಕಡೆಯಲ್ಲಿ ಇರ್ತಾರೆ, ಇನ್ನೊಂದು ರಾಜ್ಯ ಸರ್ಕಾರದಲ್ಲಿ ಅಧಿಕಾರಿಗಳು ಒಂದು ಕಡೆಯಲ್ಲಿ ಇರ್ತಾರೆ.
ಅಂದರೆ ಅದು ಡಿಸೆಂಟ್ರಲೈಸ್ ಆದ ಹಾಗೆಲ್ಲ ಆ ಕ್ವಿಕ್ಕಾಗಿ ಕೆಲಸ ಆಗ್ತಾ ಹೋಗಬೇಕು.
ಡಿಸೆಂಟ್ರಲೈಸ್ಡ್ ಮತ್ತು ಅದನ್ನು ಇಲ್ಲಿಂದ ಮೇಲಿಂದ ಕೆಳಗೆ ಬರುವಾಗ ಅದನ್ನು ಮುನ್ ಅದನ್ನು ಒತ್ತಡ ತರುವಂಥ ಕೆಲಸನ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ಮೇಲೆ ತರಬೇಕಾಗತ್ತೆ. ಈ ಕೆಲಸ, ಈ ಕಾರ್ಯಕ್ರಮ ಎಷ್ಟಾಗಿದೆ ಅದರ ಬಗ್ಗೆ ನಮಗೆ ಈ ವಿವರಗಳನ್ನು ಕೊಡಿ ಅಂತ ಹೇಳುವಂಥ ಒಂದು ರಿಪೋರ್ಟ್ ಕೊಡುವಂಥ, ರಿಪೋರ್ಟ್ ಕಾರ್ಡ್ ಕೊಡುವಂಥ ಮಾಡಬೇಕಾಗತ್ತೆ.
ಈಗ ನಾವು ನೋಡಿದ್ರೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಅಂಕಿ ಅಂಶಗಳನ್ನು ನೋಡೋದಾದರೆ, ಯಾಕಂದರೆ ಇದುವರೆಗೂ ನಡೆದಂತಹ ಈ ವಿಕಸಿತ ಸಂಕಲ್ಪ ಭಾರತ ಸಂಕಲ್ಪ ಯಾತ್ರೆಯ ಎಷ್ಟು ಕಾರ್ಯಕ್ರಮಗಳು ನಡೆದಿದ್ದಾವೆ, ಯಾವ ಯಾವ ಸ್ಕೀಮ್ಗಳಲ್ಲಿ ಜನ ಅದಕ್ಕೆ ಉಪಯೋಗವನ್ನು ಪಡ್ಕೊಂಡಿದ್ದಾರೆ ಮತ್ತು ಅದಕ್ಕೆ ಎನ್ರೋಲ್ ಆಗಿದ್ದಾರೆ, ಅವರ ಹಕ್ಕುಗಳನ್ನು ಪಡ್ಕೊಂಡಿದ್ದಾರೆ.
ಹ್ಞೂ
ಈ ಸ್ಟ್ಯಾಟಿಸ್ಟಿಕ್ಸನ್ನು ನೋಡಿದಾಗ ಬಹಳ ಅದ್ಭುತವಾದ ಒಂದು ಏನು ಅಂಕಿಅಂಶಗಳು ನಮಗೆ ಕಾಣುತ್ತೆ ವಿತಿನ್ ಎ ಸ್ಪ್ಯಾನ್ ಆಫ್ ಏನು ಕೆಲವು ತಿಂಗಳಲ್ಲಿ. ಸೊ ಈ ರೀತಿ ಆಗತ್ತೆ ಅನ್ನೋದಾದರೆ ಸೊ ಇದರ ಸಕ್ಸಸ್ ರೇಟು ಹೇಗಿದೆ ಅಂತ ನಿಮಗೆ?
ಅಲ್ಲ, ಅದರ ಒಂದು ಸ್ಟ್ಯಾಟಿಸ್ಟಿಕ್ಸ್ ಏನಿದೆಯಾ, ಅಂಕಿಅಂಶಗಳು ಏನಿದೆಯಾ, ಆ ಅಂಕಿಅಂಶಗಳನ್ನು ಸರ್ಕಾರ ಕೂಲಂಕಷವಾಗಿ ಪರಿಶೀಲಿಸಿ ಅದರಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಅದು ಸರಿಪಡಿಸ್ಕೊಂಡು ಹೋಗಬೇಕಾಗತ್ತೆ.
ಹ್ಞೂ ಹ್ಞೂ
ಇನ್ನು ಇರುವುದು ಒಂದು ಮೂರು ತಿಂಗಳು ಮಾತ್ರ.
ಹ್ಞೂ ಹ್ಞೂ
ಈಗ ಇನ್ನೊಂದು ಜನವರಿ ಆದಮೇಲೆ ಫೆಬ್ರವರಿನಲ್ಲಿ ಬಜೆಟ್ ಆದಮೇಲೆ ನೆಕ್ಸ್ಟ್ ಇಲೆಕ್ಷನ್ಗೆ ಡಿಕ್ಲೇರ್ ಆಗೇ ಆಗುತ್ತೆ.
ಹ್ಞೂ
ಏಪ್ರಿಲ್ ಮೇನಲ್ಲಿ, ಮಾರ್ಚ್ ಏಪ್ರಿಲ್ನಲ್ಲಿ ಇಲೆಕ್ಷನ್ ಆಗೇ ಆಗುತ್ತೆ.
ಹ್ಞೂ ಹಾಂ,
ಅದು ಆಗಲೇ ಆಗಲೇಬೇಕಾಗುತ್ತೆ. ಪ್ರಜೆ ಪ್ರಜಾಪ್ರಭುತ್ವ ಒಂದು ವಿಶೇಷವಾದ ಒಂದು ಪರಿಣಾಮ ವ್ಯವಸ್ಥೆ ಅದು.
ಅದು ವ್ಯವಸ್ಥೆ. ಹಾಂ ಹ್ಞೂ
ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಈ ವಿಕಸಿತ ಭಾರತ ಕಾರ್ಯಕ್ರಮವನ್ನು ತಂದು ವಿಕಸಿತ ಒಂದು ರಿಪೋರ್ಟ್ ಕಾರ್ಡನ್ನು ರೆಡಿ ಮಾಡುವಂಥದ್ದುಂಟಲ್ಲ, ಅದು ಭಾಳ ಒಳ್ಳೆಯ ಕೆಲಸ.
ಹ್ಞೂ
ಒಂಬತ್ತು ವರ್ಷ ಆದಮೇಲೆ ಹತ್ತನೇ ವರ್ಷಕ್ಕೆ ನಾನು ಇಷ್ಟು ಕೆಲಸ ಮಾಡಿದ್ದೇವೆ, ಒಂಬತ್ತು ವರ್ಷದಲ್ಲಿ ಇಷ್ಟು ಕೆಲಸ ಮಾಡಿದ್ದೇವೆ, ಟೂ ತೌಸಂಡ್ ಫೋರ್ಟೀನಿಂದ two thousand twenty three twenty ಫೋರ್ವರೆಗೆ ಇಷ್ಟು ಕೆಲಸ ಆಗಿದೆ. ಇದನ್ನು ವಿಶೇಷವಾಗಿ ಜನಸಾಮಾನ್ಯರಿಗೆ ವಿಶೇಷವಾದ ಕಾರ್ಯಕ್ರಮಗಳು, ಅದು ಇದಿರಲಿ, ಯಾವುದು ಪ್ರಧಾನಮಂತ್ರಿ ಪ್ರಧಾನಮಂತ್ರಿಗಳ ಒಂದು ಆವಾಸ್ ಯೋಜನೆ ಇರಲಿ, ಪ್ರಧಾನಮಂತ್ರಿಗಳ ಮದ್ದು ಔಷ ಜನೌಷಧಿ ಇರಲಿ, ಅಥವಾ ವಿಶೇಷವಾಗಿ ಕಾರ್ಯಕ್ರಮಗಳಲ್ಲಿ ಉದ್ಯೋಗ ಅವಕಾಶಗಳನ್ನಿರಲಿ, ಇದನ್ನೆಲ್ಲ ಒಂದು ಪರಿ ಒಂದು ಪರಿಶೀಲಿಸಿ ಮಾಡುವಾಗ ಎಷ್ಟು ಪರ್ಸೆಂಟೇಜ್ ಆಗಿ ಇಂಪ್ರೂವ್ ಆಗಿದೆ ಅಂತ ಹೇಳಿದ್ರೆ ನೋಡೋದು ಒಳ್ಳೆಯದು ಅಂತ ಹೇಳ್ತಾರೆ.
ಔಷಧಿ, ಜನೌಷಧಿ. ಹ್ಞೂ ಹ್ಞೂ ಅಂದರೆ ಆ ಅಂಕಿಅಂಶಗಳು ಜನಕ್ಕೆ ತಿಳಿಬೇಕು.
ತಿಳಿಬೇಕು.
ಯಾಕೆಂದರೆ ಯಾವ ಯೋಜನೆಗಳು ಯಾವ ಮಟ್ಟದಲ್ಲಿ ಜನಕ್ಕೆ ತಲುಪ್ತಾ ಇದ್ದಾವೆ ಅನ್ನುವಂಥದ್ದು ಶ್ರೀಸಾಮಾನ್ಯನಿಗೆ ತಲುಪಬೇಕು, ಅವನಿಗೆ ಗೊತ್ತಾಗಬೇಕು.
ಹ್ಞೂ ಹೌದು.
ಆ ರೇಟ್ ಕಾರ್ಡು ಅಂದರೆ ಸರ್ಕಾರ ಅಂಕಿಅಂಶಗಳನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದನ್ನು ಬಂಗೇರ. ಕೊನೆಯದಾಗಿ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಶ್ರೀಸಾಮಾನ್ಯನಿಗೆ ಎಷ್ಟು ಉಪಯೋಗ ಆಗ್ತಿದೆ ಅನ್ನುವಂಥದ್ದನ್ನು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ಹೇಳಿ.
ಅಲ್ಲ, ಇದು ಈ ಒಂದು ವಿಶೇಷವಾದ ಕಾರ್ಯಕ್ರಮ ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮವನ್ನು ಜನರಲ್ಲೇ ನಿರ್ಧಾರ ಮಾಡಬೇಕಾಗತ್ತೆ ಮುಂದಕ್ಕೆ ಬರುವಂಥ ಚುನಾವಣೆಯಲ್ಲಿ. ಆ ಚುನಾವಣೆಗೆ ತಯಾರಿ ಮಾಡುವಂಥ ಅದರಲ್ಲಿ ನಾವು ಪ್ರತಿ ಒಂದು ಐದು ವರ್ಷಕ್ಕೊಂದ್ಸಲ ಹೊಸ ಹೊಸ ಕಾರ್ಯಕ್ರಮ ತಂದು, ಹೊಸ ಹೊಸವಾದ ನಿಯಮಗಳನ್ನು ತಂದು, ಹೊಸ ಹೊಸವಾದ ಯಾವುದೇ ಒಂದು ಫ್ರೀ ಬಿಗಳನ್ನು ತಂದರೆ ಕೆಲಸ ಆಗಲ್ಲ. ನಾವು ಫ್ರೀಯಾಗಿ ಕೊಡ್ತೇವೆ, ಅದು ಫ್ರೀ ಕೊಡ್ತೇವೆ, ಇದು ಫ್ರೀ ಕೊಡ್ತೇವೆ, ಏನು ಕೆಲಸ ಆಗಲ್ಲ. ಆರ್ಥಿಕತೆ ಬೆಳೀಬೇಕು, ಆರ್ಥಿಕತೆ ಬೆಳೆ ಜನರಿಗೆ ಮುಟ್ಟಬೇಕು, ಜನರ ಅಭಿವೃದ್ಧಿ ಆಗಬೇಕು. ಇದನ್ನು ನಾವು ನೋಡಿಕೊಂಡು ಕೆಲಸ ಮಾಡಿದರೆ ಮಾತ್ರ ಆಗುತ್ತೆ. ಇನ್ನೊಂದೇನಂತ ಹೇಳಿದ್ರೆ, ಅಧಿಕಾರಿಗಳು, ಬ್ಯಾಂಕ್ಗಳು, ಸರ್ಕಾರಿ ನಿಯಮಗಳು, ಕಾನೂನುಗಳು, ಸರ್ಕಾರ ಸರ್ಕಾರಿ ಏನೇನು ಪಾಲಿಸಿಗಳಿದೆಯಾ ಅದನ್ನೆಲ್ಲ ಒಟ್ಟಿಗೆ ತಗೊಂಡು ಬಂದು ಜನರ ಮುಂದೆ ಇಟ್ಕೊಂಡು ನಾವು ಇಷ್ಟು ಕೆಲಸ ಮಾಡಿದ್ದೇವೆ, ಈ ಒಂದು ಕೆಲಸದಲ್ಲಿ ನಾವು ಇಷ್ಟೊಂದು ಬದಲಾವಣೆಯನ್ನು ತಂದಿದ್ದೇವೆ, ಇಷ್ಟೊಂದು ಒಳ್ಳೆಯದಾಗಿದೆ, ನಮ್ಮ ಆರ್ಥಿಕತೆಗೆ ಒಳ್ಳೆಯದಾಗಿದೆ ಅಂತ ಹೇಳಿದರೆ ಜನ ನಮ್ಮ ಅದನ್ನು ವಿಶೇಷವಾಗಿ ನಂಬಿಕೊಳ್ತಾರೆ. ಯಾಕಂದರೆ ಆ ಕೆಲಸ ರಿಪೋರ್ಟ್ ಕಾರ್ಡ್ ಇದೆಯಲ್ಲ, ಅದು ಖಂಡಿತವಾಗಿ ಒಪ್ಕೊಳ್ತಾರೆ.
ಖಂಡಿತ
ಅದನ್ನ ಮಾಡಿದರೆ ಒಳ್ಳೇದಂತ ಕಾಣುತ್ತೆ, ಒಳ್ಳೆಂತ ಕಾಣುತ್ತದೆ.
ಬಹಳ ಒಳ್ಳೆಯದು ಅಂತ ತಾವು ಹೇಳ್ತಿದ್ದೀರಿ. ವೀಕ್ಷಕರೇ, ಒಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಯಾವುದೇ ಸರ್ಕಾರದ ಯೋಜನೆಗಳಿದ್ದರೂ ಕೂಡ ಅದು ಶ್ರೀಸಾಮಾನ್ಯನಿಗೆ ತಲುಪಿದಾಗ ಮಾತ್ರ ಅದು ಒಂದು ಅದಕ್ಕೊಂದು ಅರ್ಥ, ಆ ಒಂದು ಸಕ್ಸಸ್ ಅನ್ನುವಂಥದ್ದು ಸಿಗಲಿಕ್ಕೆ ಸಾಧ್ಯ ಮತ್ತು ಸರ್ಕಾರದ ಸಂಕಲ್ಪ ಏನಿದೆ ಸಂಕಲ್ಪ ಈಡೇರಿಸಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಈ ಸರ್ಕಾರದ ಯೋಜನೆಗಳನ್ನು ಜನಮಾನಸಕ್ಕೆ ತಲುಪಿ ಅವರ ಮನೆ ಬಾಗಿಲಿಗೆ ಹೋಗಿ ಜನಮಾನಸಕ್ಕೆ ತಲುಪಿಸುವಂತಹ, ಕಟ್ಟಕಡೆಯ ಗ್ರಾಮಕ್ಕೂ ಹೋಗಿ, ಬುಡಕಟ್ಟು ಜನಾಂಗದ ಏನು ಅವರ ಮನೆಗಳ ಹತ್ರನೂ ಹೋಗಿ, ನಗರ ಪ್ರದೇಶಗಳಿಗೂ ಹೋಗಿ, ಅಂದರೆ ಎಲ್ಲ ವಿಭಾಗಗಳಲ್ಲೂ ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ಒಂದು ನಿರಂತರವಾಗಿ ನಡೀತಾ ಇರತಕ್ಕಂಥ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಸದುಪಯೋಗ ಆಗಬೇಕಾದ್ರೆ ಶ್ರೀಸಾಮಾನ್ಯ ತನ್ನ ಹಕ್ಕುಗಳನ್ನು ಮೊದಲು ತಿಳ್ಕೊಳ್ಬೇಕು. ಅದಕ್ಕೆ ಬೇಕಾದಂತಹ ಜ್ಞಾನಾರ್ಜನೆ, ಅದಕ್ಕೆ ಬೇಕಾದಂತಹ ಆಸಕ್ತಿ ಮತ್ತು ಆ ಉತ್ಸಾಹ ಇದ್ದಾಗ ಸರ್ಕಾರದ ಯೋಜನೆಗಳು ನನಗೇನು ಸಿಗತ್ತೆ, ಲಭ್ಯವಿದೆ ಎನ್ನುವಂಥ ತಿಳುವಳಿಕೆ ಇದ್ದಾಗ ಎಲ್ಲ ಒಂದು ಸರ್ಕಾರದ ಯೋಜನೆಗಳು ಹೆಚ್ಚು ಸಾಫಲ್ಯವನ್ನು ಕಾಣಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ವಿಶೇಷ ಚರ್ಚಾ ಕಾರ್ಯಕ್ರಮದಲ್ಲಿ ಇದುವರೆಗೂ ನಮ್ಮ ಜೊತೆ ಮಾತನಾಡಿದ ಡಾಕ್ಟರ್ ಜೆ ಆರ್ ಬಂಗೇರ ಅವರಿಗೆ ನಮ್ಮೆಲ್ಲ ವೀಕ್ಷಕರ ಹಾಗೂ Doordarshan Chandana vahini ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.